ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಕ್ಲಾಸ್ ತುಂಬಾ ತುಂಬಾ ಇಂಪಾರ್ಟೆಂಟ್ ಕ್ಲಾಸ್ ವಿದ್ಯಾರ್ಥಿಗಳು. ಯಾಕಂದ್ರೆ ಈ ಒಂದು ಕ್ರೀಡಾ ವಿಭಾಗದಲ್ಲಿ ಕೂಡ ಪ್ರಶ್ನೆ ಆಗುತ್ತದೆ. ಕ್ರೀಡಾ ವಿಭಾಗದಲ್ಲಿ ಕೂಡ ಪ್ರಶ್ನೆ ಕೇಳುತ್ತಾರೆ ವಿದ್ಯಾರ್ಥಿಗಳೇ. ಕ್ರೀಡಾ ವಿಭಾಗದಲ್ಲಿ ಕೂಡ ಒಂದು ಮಾರ್ಕ್ಸ್ ಇದ್ದೇ ಇರುತ್ತೆ ಸ್ಪರ್ಧಾತ್ಮಕ ಎಕ್ಸಾಮ್ ಅಲ್ಲಿ. ಯಾಕಂದ್ರೆ ಸ್ಪರ್ಧಾತ್ಮಕ ಎಕ್ಸಾಮ್ ಅಂದ್ರೆ ಜಿ ಕೆ ಅಂದ್ರೆ ಜನರಲ್ ನಾಲೆಜ್ ಅಂದ್ರೆ ಇಡೀ ಜಗತ್ತಿನಲ್ಲಿ ಜರುಗುವ ಎಲ್ಲಾ ಒಂದು ಮಾಹಿತಿ ಗೊತ್ತಿರಬೇಕು. ಆದ್ದರಿಂದ ಕ್ರೀಡೆಗಳು ಕೂಡ ಗೊತ್ತಿರಬೇಕು. ಯಾವ ರಾಷ್ಟ್ರೀಯ ಕ್ರೀಡೆ ಯಾವ ದೇಶದ್ದು, ಫುಟ್ಬಾಲ್ ಯಾವ ದೇಶದ ಕ್ರೀಡೆ, ಅದೇ ರೀತಿ ಹಾಕಿ ಯಾವ ದೇಶದ ಕ್ರೀಡೆ, ಅದೇ ರೀತಿ ರಗ್ಬಿ ಯಾವ ದೇಶದ ಕ್ರೀಡೆ, ವಾಲಿಬಾಲ್ ಯಾವ ದೇಶದ ಕ್ರೀಡೆ, ಇವೆಲ್ಲ ಗೊತ್ತಿರಬೇಕು ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಇವತ್ತಿನ ಒಂದು ಟಾಪಿಕ್ ಯಾವ್ದಪ್ಪ ಅಂದ್ರೆ ರಾಷ್ಟ್ರೀಯ ಕ್ರೀಡೆಗಳು. ಇದರ ಮೇಲೆ ಕೂಡ ಯು ಪಿ ಎಸ್ ಅಲ್ಲಿ ಕ್ವಶನ್ ಆಗಿದೆ. ಯೂನಿಯನ್ ಪಬ್ಲಿಕ್ ಸರ್ವಿಸ್ ಮತ್ತೆ U P S C U P S C ಮತ್ತು ಕೆ ಎಸ್ ಅಲ್ಲಿ ಕೂಡ ಕ್ವಶನ್ ಆಗಿದೆ. ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಲ್ಲಿ ಕೂಡ ಕ್ವಶನ್ ಆಗಿದೆ. ಅದೇ ರೀತಿ ಭಾರತದ ಒಂದು ಕ್ರೀಡೆ ಯಾವ್ದಪ್ಪ ಅಂದ್ರೆ ಹಾಕಿ. ಹಾಕಿ ಭಾರತದ ಕ್ರೀಡೆ ಯಾವ್ದಪ್ಪ ಅಂದ್ರೆ ಹಾಕಿ. ಈ ಹಾಕಿ ಆಟದಲ್ಲಿ ಹನ್ನೊಂದು ಜನ ಇರುತ್ತಾರೆ, ಹನ್ನೊಂದು ಜನ ಇರುತ್ತಾರೆ. ಅದೇ ರೀತಿ ಈತನ ಒಂದು ಹಾಕಿಯ ಮಾಂತ್ರಿಕ ಎಂದು ಯಾರನ್ನು ಕರೆಯುತ್ತೇವೆ ಅಂದ್ರೆ ಧ್ಯಾನ್ ಚಂದ್. ಧ್ಯಾನ್ ಚಂದ್ ಹಾಕಿ ಮಾಂತ್ರಿಕ ಯಾರಪ್ಪ ಅಂದ್ರೆ ಧ್ಯಾನ್ ಚಂದ್. ಈತನ ಒಂದು ಹುಟ್ಟುಹಬ್ಬವನ್ನು ರಾಷ್ಟ್ರೀಯ ಕ್ರೀಡಾ ದಿನ ಎಂದು ಆಚರಣೆ ಮಾಡುತ್ತೇವೆ. ರಾಷ್ಟ್ರೀಯ ಕ್ರೀಡಾ ದಿನ, ರಾಷ್ಟ್ರೀಯ ಕ್ರೀಡಾ ದಿನ ಎಂದು ಆಚರಣೆ ಮಾಡುತ್ತೇವೆ. ಅದೇ ರೀತಿ ಭಾರತ ರಾಷ್ಟ್ರೀಯ ಕ್ರೀಡೆ ಯಾವ್ದಪ್ಪ ಅಂದ್ರೆ ಹಾಕಿ. ಅದೇ ರೀತಿ ಅರ್ಜೆಂಟೀನಾ ರಾಷ್ಟ್ರೀಯ ಕ್ರೀಡೆ ಯಾವ್ದಪ್ಪ ಅಂದ್ರೆ ಪಾಟೋ. ನೋಡ್ರಿ, ಪಾಟೋ ಇದು ಎಲ್ಲಿ ಕೇಳಿದಾರಪ್ಪ ಅಂದ್ರೆ ಯು ಪಿ ಎಸ್ ಅಲ್ಲಿ ಕೇಳಿದ್ದಾರೆ, ಪ್ರಿಲಿಮ್ಸ್ ಅಲ್ಲಿ ಕೇಳಿದ್ದಾರೆ. ಎಲ್ಲಪ್ಪ ಅಂದ್ರೆ ಪ್ರಿಲಿಮ್ಸ್ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಅರ್ಜೆಂಟೀನಾದ ರಾಷ್ಟ್ರೀಯ ಕ್ರೀಡೆ ಯಾವ್ದಪ್ಪ ಅಂದ್ರೆ ಪಾಟೋ. ನೋಡಿ, ಯಾವ ಶಬ್ದಗಳನ್ನು ಇಲ್ಲಿವರೆಗೂ ಕೇಳಿಲ್ಲ, ಆ ಶಬ್ದಗಳ ಕ್ರೀಡೆಗಳು. ಪಾಟೋ ಎನ್ನುವುದು ಕೂಡ ಒಂದು ಕ್ರೀಡೆ. ಅದು ಯು ಪಿ ಎಸ್ ಅಲ್ಲಿ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಕೇಳಿದ್ದಾರೆ. ಅಂದ್ರೆ I S, I P S, I F S ಇಂಥ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅರ್ಜೆಂಟೀನಾ ರಾಷ್ಟ್ರೀಯ ಕ್ರೀಡೆ ಪಾಟೋ. ಬಾಂಗ್ಲಾದೇಶ ರಾಷ್ಟ್ರೀಯ ಕ್ರೀಡೆ ಕಬಡ್ಡಿ. ಬಾಂಗ್ಲಾದೇಶ ರಾಷ್ಟ್ರೀಯ ಕ್ರೀಡೆ ಕಬಡ್ಡಿ. ಅದೇ ರೀತಿ ಭೂತಾನ್ ರಾಷ್ಟ್ರೀಯ ಕ್ರೀಡೆ ಬಿಲ್ಲುಗಾರಿಕೆ, ಬಿಲ್ಲುಗಾರಿಕೆ, ಬಿಲ್ಲುಗಾರಿಕೆ. ಭೂತಾನ್ ರಾಷ್ಟ್ರೀಯ ಕ್ರೀಡೆ ಯಾವ್ದಪ್ಪ ಅಂದ್ರೆ ಬಿಲ್ಲುಗಾರಿಕೆ. ಈ ಬಿಲ್ಲುಗಾರಿಕೆ ದ್ರೋಣಾಚಾರ್ಯರು ಮತ್ತು ಏಕಲವ್ಯ ಮತ್ತು ಅರ್ಜುನ ಅರ್ಜುನಿಗೆ ಸೇರುತ್ತದೆ ಬಿಲ್ಲುಗಾರಿಕೆ ಕ್ರೀಡೆ. ಅದೇ ರೀತಿ ಭೂತಾನ್ ರಾಷ್ಟ್ರೀಯ ಕ್ರೀಡೆ ಬಿಲ್ಲುಗಾರಿಕೆ. ಅದೇ ರೀತಿ ನಮೀಬಿಯಾ, ನಮೀಬಿಯಾ ರಾಷ್ಟ್ರೀಯ ಕ್ರೀಡೆ ರಗ್ಬಿ. ರಗ್ಬಿ ಈ ತರ ಬಾಲ್, ಈ ತರ ಇರುತ್ತೆ ಬಾಲ್, ರಗ್ಬಿ, ರಗ್ಬಿ. ಅದೇ ರೀತಿ ನಮೀಬಿಯಾದ ರಾಷ್ಟ್ರೀಯ ಕ್ರೀಡೆ ರಗ್ಬಿ. ಅದೇ ರೀತಿ ಇಂಗ್ಲೆಂಡ್ನ ರಾಷ್ಟ್ರೀಯ ಕ್ರೀಡೆ ಕ್ರಿಕೆಟ್. ಕ್ರಿಕೆಟ್ ಮೊಟ್ಟ ಮೊದಲಿಗೆ ಎಲ್ಲಿ ಉಗಮ ಹೊಂದಿದಪ್ಪ ಅಂದ್ರೆ ಇಂಗ್ಲೆಂಡ್ನಲ್ಲಿ ಉಗಮ ಹೊಂದಿದೆ ಕ್ರಿಕೆಟ್. ಈಗ I P L, W P L, ಅದೇ ರೀತಿ ಟಿ ಟ್ವೆಂಟಿ ವರ್ಲ್ಡ್ ಕಪ್, ಅದೇ ರೀತಿ ಫಿಫ್ಟಿ ಫಿಫ್ಟಿ ವರ್ಲ್ಡ್ ಕಪ್, ಅದೇ ರೀತಿ ಟೆಸ್ಟ್ ಮ್ಯಾಚ್, ಇವೆಲ್ಲ ಎಲ್ಲಿ ಉಗಮ ಆದಪ್ಪ ಅಂದ್ರೆ ಇಂಗ್ಲೆಂಡ್ನಲ್ಲೇ ಉಗಮವಾಗಿವೆ. I P L, Indian Premier League, ಇದು ಭಾರತದಲ್ಲಿ ಉಗಮವಾಗಿದೆ. ಅದೇ ರೀತಿ W P L, World Women's Premier League. ಇವೆಲ್ಲ ಪಾಯಿಂಟ್ಸ್ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಇಂಗ್ಲೆಂಡ್, ಇಂಗ್ಲೆಂಡ್ನ ರಾಷ್ಟ್ರೀಯ ಕ್ರೀಡೆ ಯಾವುದು? ಕ್ರಿಕೆಟ್. ಅದೇ ರೀತಿ ಇರಾನ್, ಇರಾನ್ ಇರಾನ್ನ ರಾಷ್ಟ್ರೀಯ ಕ್ರೀಡೆ ಯಾವುದಪ್ಪ? ಕುಸ್ತಿ. ಕುಸ್ತಿ ಅಥವಾ ಮಲ್ಲ ಯುದ್ಧ ಎಂದು ಕೂಡ ಕರೆಯಬಹುದು, ಮಲ್ಲ ಯುದ್ಧ ಎಂದು ಕೂಡ ಕರೆಯಬಹುದು, ಮಲ್ಲ ಯುದ್ಧ ಎಂದು ಕೂಡ ಕರೆಯಬಹುದು. ಅದೇ ರೀತಿ ದಂಗಲ್ ಎಂದು ಕೂಡ ಇನ್ನೊಂದು ಹೆಸರು ದಂಗಲ್. ಕುಸ್ತಿಗೆ ಇನ್ನೊಂದು ಹೆಸರು ದಂಗಲ್. ಅದೇ ರೀತಿ ಫಿಲಿಪೈನ್ಸ್ ರಾಷ್ಟ್ರೀಯ ಕ್ರೀಡೆ ಅರ್ನಿಸ್. ಫಿಲಿಪೈನ್ಸ್ ರಾಷ್ಟ್ರೀಯ ಕ್ರೀಡೆ ಯಾವ್ದಪ್ಪ ಅಂದ್ರೆ ಅರ್ನಿಸ್. ಅದೇ ರೀತಿ ನೇಪಾಲ್, ನೇಪಾಲ್ ರಾಷ್ಟ್ರೀಯ ಕ್ರೀಡೆ ವಾಲಿಬಾಲ್. ಯಾವ ಬಾಲ್? ವಾಲಿಬಾಲ್. ನೇಪಾಲ್ ರಾಷ್ಟ್ರೀಯ ಕ್ರೀಡೆ ಯಾವ್ದಪ್ಪ ಅಂದ್ರೆ ವಾಲಿಬಾಲ್. ನೇಪಾಲ್ ರಾಜಧಾನಿ ಕಠ್ಮಂಡು.
ಕಠ್ಮಂಡು. ಇಲ್ಲಿ ಸಾರ್ಕ್ನ ಕೇಂದ್ರ ಕಚೇರಿ ಕೂಡ ಇದೆ. ಸಾರ್ಕ್ನ ಕೇಂದ್ರ ಕಚೇರಿ ಸಾರ್ಕ್ನ ಕೇಂದ್ರ ಕಚೇರಿ ಕೂಡ ಇದೆ. ಅದೇ ರೀತಿ ಕ್ಯೂಬಾದ ರಾಷ್ಟ್ರೀಯ ಕ್ರೀಡೆ ಯಾವ್ದಪ್ಪ ಅಂದ್ರೆ ಬೇಸ್ಬಾಲ್. ಕ್ಯೂಬಾದ ರಾಷ್ಟ್ರೀಯ ಕ್ರೀಡೆ ಬೇಸ್ಬಾಲ್. ಕ್ಯೂಬಾವನ್ನು ಜಗತ್ತಿನ ಸಕ್ಕರೆ ಬೋಗಾಣಿ ಎಂದು ಕರೆಯುತ್ತೇವೆ. ಜಗತ್ತಿನ ಜಗತ್ತಿನ ಸಕ್ಕರೆ ಬೋಗಾಣಿ ಎಂದು ಕೂಡ ಕರೆಯುತ್ತೇವೆ. ಸಗ ಜಗತ್ತಿನ ಸಕ್ಕರೆ ಬೋಗಾಣಿ ಯಾವ್ದಪ್ಪ ಅಂದ್ರೆ ಕ್ಯೂಬಾ. ಇದು ಕೂಡ ಯು ಪಿ ಎಸ್ ಅಲ್ಲಿ ಕ್ವಶನ್ ಆಗಿದೆ. ಎಲ್ಲಪ್ಪ ಅಂದ್ರೆ U P S C, Union Public Service Commission ಅಲ್ಲಿ ಕ್ವಶನ್ ಆಗಿದೆ. ಜಗತ್ತಿನ ಸಕ್ಕರೆ ಬೋಗಣಿ ಎಂದು ಕರೆಯಲ್ಪಡುವ ದೇಶ ಯಾವ್ದಪ್ಪ ಅಂದ್ರೆ ಕ್ಯೂಬಾ. ಅದೇ ರೀತಿ ಫಿನ್ಲ್ಯಾಂಡ್ ರಾಷ್ಟ್ರೀಯ ಕ್ರೀಡಾ ಪೇಸಾ ಪಾಲೋ. ಪೇಸಾ ಪಾಲೋ. ಫಿನ್ ಫಿನ್ಲ್ಯಾಂಡ್ ರಾಷ್ಟ್ರೀಯ ಕ್ರೀಡಾ ಪೇಸಾ ಪಾಲೋ. ಅದೇ ರೀತಿ ವಿದ್ಯಾರ್ಥಿಗಳು, ಸಾಕಷ್ಟು ಬಾರಿ ರಾಷ್ಟ್ರೀಯ ಕ್ರೀಡೆಗಳ ಮೇಲೆ ಕ್ವಶನ್ ಆಗಿವೆ. ಭಾರತದ ಹಾಕಿ, ಅರ್ಜೆಂಟೀನಾ ಪಾಟೋ, ಬಾಂಗ್ಲಾದೇಶ್ ಕಬಡ್ಡಿ, ಭೂತಾನ್ ಬಿಲ್ಲುಗಾರಿಕೆ, ನಮಿಬಿಯಾ ರಗ್ಬಿ, ಇಂಗ್ಲೆಂಡ್ ಕ್ರಿಕೆಟ್. ಅದೇ ರೀತಿ ಇರಾನ್ ಕುಸ್ತಿ, Philippines arnis, Nepal volleyball, Cuba baseball, Finland baseball. Cuba baseball, Finland baseball. ಕ್ಯೂಬಾವನ್ನು ಜಗತ್ತಿನ ಸಕ್ಕರೆ ಬೋಗಣೆ ಎಂದು ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿ, ಎಲ್ಲ ಪಾಯಿಂಟ್ಸ್ ಪಿ ಸಿ ನಿಂತ ಡಿ ಸಿ ವರೆಗೆ ಪ್ರಶ್ನೆ ಆಗುತ್ತೆ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿ. ದಯವಿಟ್ಟು ಶೇರ್ ಮಾಡಿ, ಶೇರ್ ದಯವಿಟ್ಟು ಶೇರ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ತಲುಪಲಿ. ಯಾಕಂದ್ರೆ ಈ ಒಂದು ಮಾಹಿತಿ ಎಲ್ಲರಿಗೂ ಗೊತ್ತಿರಬೇಕಾದ, ಕಂಪಲ್ಸರಿ ಗೊತ್ತಿರಲೇಬೇಕು. ಸ್ಪರ್ಧಾತ್ಮಕ ಎಕ್ಸಾಮ್ಗಳಿಗೆ ಯಾರು ತಯಾರಿ ನಡೆಸುತ್ತಾರೋ ಅವರಿಗೆ ಈ ಮಾಹಿತಿ ಗೊತ್ತಿರಲೇಬೇಕಾದ ಅಂಶಗಳು. ದಯವಿಟ್ಟು ಚೆನ್ನಾಗಿ ಸದುಪಯೋಗ ಮಾಡಿಕೊಳ್ಳಿ ವಿದ್ಯಾರ್ಥಿಗಳೇ. ಅದೇ ರೀತಿ ನೋಟ್ ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ.